ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ದತ್ತಾಬಾಯಿನ ಮುಂದೆ ಶರು ತನ್ನ ನಿಜ ಸತ್ಯವನ್ನ ಬಿಚ್ಚಿಡ್ತಿದ್ದಾರೆ. ಹಾಗಿದ್ರೆ ತನ್ನ ಕರಾಳು ಮುಖವನ್ನೇ ತಾನೇ ದತ್ತನ ಮುಂದೆ ಬಟಾಬೈಲ್ ಮಾಡೋಕೆ ಕಾರಣ ಏನಾಯ್ತು? ಜೊತೆಗೆ ಇಲ್ಲಿ ಶರುಗೆ ಸಖತ್ತಾಗಿ ಪಾಠ ಕಲಿಸಿದಾಳೆ ದೃಷ್ಟಿ, ಖಡಕ್ ಆಗಿದ್ದಾಳೆ. ಹಾಗಿದ್ರೆ ದೃಷ್ಟಿ ವರ್ಸಸ್ ಶರು ಗೇಮ್ ಶುರುವಾಗಿದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸೈಲೆಂಟ್ಗೆ ದೃಷ್ಟಿಯ ನಿಜ ಬಣ್ಣದ ಸತ್ಯ ಗೊತ್ತಾಗುತ್ತೆ. ಅಸಲಿ ರೂಪವನ್ನ ನೋಡಿದಂತಹ ಸೈಲೆಂಟ್ ನಿಜವಾಗ್ಲೂ ಬೆಚ್ಚಿ ಬೀಳ್ತಾರೆ. ಈ ಕಡೆ ಆ ಒಂದು ಕರಾಳ ಕಪ್ಪಿನ ಸತ್ಯವನ್ನ ಖಂಡಿತವಾಗ್ಲೂ ನಾನು ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ದಿನ ದತ್ತಾಬಾಯಿನ ನೀನು ಕಟ್ಲಲ್ಲಿ ಇಟ್ಟಿದ್ದೆ ಅಂತ ಹೇಳಿ ದತ್ತಾಬಾಯಿಗೆ ಸತ್ಯವನ್ನೇ ಹೇಳ್ತೀನಿ ಅಂತ ಹೇಳಿ ಸೈಲೆಂಟ್ ಮುಂದಾಗ್ತಾರೆ. ಆದ್ರೆ ಅಲ್ಲಿ ಸೈಲೆಂಟ್ ಸತ್ಯವನ್ನ ಹೇಳುವುದಿಲ್ಲ, ಹಿಂಜರಿದ್ದಾರೆ. ಅದಕ್ಕೆ ಕಾರಣ ಶುರು ಶುರು ಆಡಿದ ನಾಟಕ, ಶುರು ಆಡಿದ ಆಟ ಇಲ್ಲಿ ಸೈಲೆಂಟ್ ಮುಂದೆ ಕಾಣಿಸ್ತಿದ್ದಾಗೆ ಇಲ್ಲ. ದೃಷ್ಟಿ ಸತ್ಯ ಹೇಳಿದ್ರೆ ಖಂಡಿತ ದತ್ತಾಬಾಯಿ ದೃಷ್ಟಿನ ಆಚೆ ಹಾಕ್ತಾರೆ. ನಂತರ ಅವರ ಅಕ್ಕ ತಂಗಿ ಸೇರ್ಕೊಂಡು ದತ್ತಾಬಾಯಿನ ಖಂಡಿತವಾಗ್ಲೂ ಕೂಡ ಬದುಕೋದಕ್ಕೆ ಬಿಡುವುದಿಲ್ಲ ನೆಮ್ಮದಿಯಾಗಿ ಅಂತ ಡಿಸೈಡ್ ಮಾಡಿದ್ದೆ. ಇಲ್ಲಿ ದತ್ತಾಬಾಯಿನ ಉಳಿಸ್ಕೋಬೇಕು ಅಂದ್ರೆ, ಸೇಫ್ ಮಾಡಬೇಕು ಅಂದ್ರೆ ಅದು ದೃಷ್ಟಿಯಿಂದ ಮಾತ್ರ ಸಾಧ್ಯ ಅಂತ ನಿರ್ಧಾರ ಮಾಡ್ತಾರೆ. ಅದೇ ಒಂದು ಕಾರಣಕ್ಕೆ ಇಲ್ಲಿ ಸೈಲೆಂಟ್ ಸತ್ಯವನ್ನ ಹೇಳುವುದಿಲ್ಲ. ದೃಷ್ಟಿ ಹತ್ರ ಕೂಡ ಮಾತು ತಗೋತಾರೆ. ನಾನು ಸತ್ಯ ಹೇಳ್ದಿರುವುದಕ್ಕೆ ಕಾರಣ ಶರು ಹೇಮಕ್ಕ ಯಾರು ಕೂಡ ಒಳ್ಳೆಯವರಲ್ಲ, ಎಲ್ಲರೂ ಕೂಡ ದತ್ತಾಬಾಯಿ ವಿರುದ್ಧನೇ ಸಂಚು ಮಾಡ್ತಿದ್ದಾರೆ. ನನ್ನ ಅದನ್ನ ಕಣ್ಣಾರೆ ನೋಡಿದೆ, ಅದೇ ಕಾರಣಕ್ಕೋಸ್ಕರನೇ ನಾನಿವತ್ತು ಸತ್ಯವನ್ನ ಹೇಳಿಲ್ಲ. ಆ ಒಂದು ಸತ್ಯ ನನ್ನಲ್ಲೇ ಹುದುಕಿ ಹೋಗುತ್ತೆ. ಆದ್ರೆ ನೀನು ಎಂದೂ ಕೂಡ ದತ್ತಾಬಾಯಿನ ಕೈ ಬಿಟ್ಟು ಮೋಸ ಮಾಡಿ ಹೋಗ್ಕೂಡ್ದು ಅಂತ ಹೇಳಿ ಮಾತು ತಗೋತಾರೆ. ತನ್ನ ದೊರೆ ಮೇಲೆ ಜೀವನೇ ಇಟ್ಕೊಂಡಿರ್ತಕ್ಕಂಥ ದೃಷ್ಟಿ ಜೀವ ಕೊಡ್ತಾಳೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ದತ್ತಾಬಾಯಿನ ಬಿಟ್ಟು ಹೋಗೋದಿಲ್ಲ ಅನ್ನೋ ಒಂದು ಭರವಸೆ ಸೈಲೆಂಟ್ಗೂ ಇರುತ್ತೆ. ಅದೇ ರೀತಿ ದೃಷ್ಟಿ ಕೂಡ ಮಾತು ಕೊಡ್ತಾಳೆ. ನಂತರ ಕುಸ್ತು ಹೋಗಿರೋ ದತ್ತಾಬಾಯಿಗೆ ಹೆಗಲಾಗಿ ನಿಂತ್ಕೋತಾಳೆ ದೃಷ್ಟಿ. ತದ ನಂತರ ಇಲ್ಲಿ ಬಜರಂಗಿ ತುಂಬಾನೇ ಖಡಕ್ ಆಗಿದ್ದಾರೆ. ಯಾವುದೋ ಒಬ್ಬ ಆ ವ್ಯಕ್ತಿ ತುಂಬಾನೇ ಹಾರಾಡ್ತಿದ್ದಾರೆ, ಆ ವ್ಯಕ್ತಿಗೆ ನಾವು ಪಾಠ ಕಲಿಸ್ಲೇಬೇಕು ಅಂತ ಡಿಸೈಡ್ ಮಾಡಿದ್ದೆ. ಹೌದು, ನಾವು ಸೈಲೆಂಟ್ ಆಗಿದ್ದೀವಿ ಅಂದ್ರೆ ನಾವು ಹೆದರ್ಕೊಂಡಿದ್ದೀವಿ ಅಂತ ಅನ್ಕೊಂಡಿದ್ದಾರೆ. ಅದಕ್ಕೆ ನಾವು ಏನು ಅನ್ನೋದನ್ನ ತೋರಿಸ್ಲೇಬೇಕು, ನಡಿ ಹೋಗೋಣ ಅಂತ ಹೇಳಿ ಹೊರಡ್ತಿರ್ತಾರೆ ದತ್ತಾಬಾಯಿ. ಅಷ್ಟರಲ್ಲಿ ನನ್ನ ಗಂಡನ್ನ ಕಾಪಾಡು ತಂದೆ ಅಂತ ಹೇಳಿ ದೇವರಿಗೆ ಆರತಿ ತೆಗೆದು ಈ ಕಡೆ ದೃಷ್ಟಿ ಬಂದು ಸೌಕರ್ಯ ಒಂದ್ ನಿಮಿಷ ನಿಂತ್ಕೊಳ್ಳಿ ಅಂದಾಗ ಯಾರೋ ಎಲ್ಲೋ ಹೋಗ್ತಿದ್ದಾರೆ ಅಂದ್ರೆ ಈ ರೀತಿ ತಡೆಯೋದು ಸರಿನಾ ಅಂತ ಹೇಳಿ ದತ್ತಾಬಾಯಿ ಕೇಳಿದಾಗ ನಾನು ಎಲ್ಲಿ ಹೋಗ್ತಿದ್ರಾ ಅಂತ ಕೂಡ ಏನು ಕೇಳ್ತಿಲ್ಲ. ಆರತಿ ತಗೊಳ್ಳಿ, ಯಾಕಂದ್ರೆ ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ ಇರ್ತಕ್ಕಂಥ ಯಾವುದೇ ದುಷ್ಟರು ಕೂಡ ನಿಮ್ಮ ಮುಂದೆ ಏನೇ ಮಾಡಿದ್ರು ಮಂಡಿ ಹೊರಬೇಕೇ ಹೊರತು ನಿಮ್ಗೆ ಯಾವುದೇ ರೀತಿ ಕೂಡ ತೊಂದರೆ ಆಗ್ಬಾರ್ದು. ಆ ದೇವ್ರು ನಿಮ್ಮನ್ನ ನಿಮ್ಮ ಹಿತಶತ್ರುಗಳಿಂದ ದುಷ್ಟರಿಂದ ಕಾಪಾಡ್ಲಿ ಅಂತ ಆರತಿ ಮಾಡಿ ತಗೊಂಡ್ ಬಂದಿದ್ದೀನಿ, ತಗೊಳ್ಳಿ ಅಂತ ಹೇಳಿ ಆರತಿ ಕೊಡ್ತಾಳೆ. ಈ ರೀತಿ ಹೇಳ್ಬೇಕಿದ್ರೆ ಶರು ಕೂಡ ಅಲ್ಲೇ ಇರ್ತಾಳೆ. ಶರುನ ನೋಡ್ಕೊಂಡೇ ದೃಷ್ಟಿ ಹೇಳ್ತಾಳೆ. ಇದರ ನಡುವೆ ಶರು ಯಾರ ಜೊತೆ ಫೋನ್ನಲ್ಲಿ ಮಾತನಾಡ್ತಿರ್ತಾರೆ. ಮಾತನಾಡೋ ಸಮಯಕ್ಕೆ ಹೇಗ್ ಬಿದ್ರು ಏನು ಗೊತ್ತಿಲ್ಲ, ದಬಾರ್ ಅಂತ ಕೆಳಗಡೆ ಬಿದ್ದೋಗ್ತಾರೆ. ತೊಪ್ಪೆ ಕೈಗೆಲ್ಲ ತಾಕೊಂಡಿದ್ದೆ ಈ ಕಡೆ ಹಾಗೆ ಹೀಗೆ ಅಂತ ಅನ್ಕೊಂಡಿದ್ದೆ, ಯಾರು ಬೀಳ್ಸಿದ್ದು ಅಂತ ತಿರುಗಿದ್ರೆ ಅಲ್ಲಿ ದೃಷ್ಟಿ ಇರ್ತಾಳೆ. ದೃಷ್ಟಿ ಬಂದಿದೆ, ಯಾಕ ಅಕ್ಕ ಯಾಕೆ ಚಿಕ್ಕಮ್ಮ ಅವರೇ ಬಿದ್ದು ಹೋಗ್ಬಿಟ್ರಾ, ಕೊಡಿ ಕಾಯಿನ ನಾನು ಮೇಲೆ ಎತ್ತೀನಿ ಅಂತ ಹೇಳ್ತಿದ್ದಾಗ ಬೇಕಾಗಿಲ್ಲ ಅಂತ ಹೇಳಿ ಎದ್ದು ನಿಂತ್ಕೊಂಡು ನೀನೇ ಅಲ್ವಾ ನನ್ನನ್ನು ತಳ್ಳಿದ್ದು ಅಂದಾಗ ಹೌದು ನಾನೇ ತಳ್ಳಿದ್ದು ಅಂತ ಹೇಳ್ತಾಳೆ. Because ಇಲ್ಲಿ ಶರು ಫೋನಲ್ಲಿ ಮಾತಾಡಬೇಕಿದ್ರೆ ದೃಷ್ಟಿ ಬಂದು ಹಿಂಬದಿಯಿಂದ ತಳ್ಳಿ ಕಾಲು ಕೊಟ್ಟು ಬೀಳ್ಸಿರ್ತಾಳೆ. ಈ ಕಡೆ ಶರು ಕೆಂಡಾಮಂಡಲ ಆಗಿ ನನ್ನ ಯಾಕೆ ಬೀಳಿಸ್ದೆ, ಎಷ್ಟು ಕೊಬ್ಬು ಇರಬೇಕು ನಿನಗೆ ಅಂತ ಹೇಳಿ ಹೊಡೆಯೋಕೆ ಮುಂದಾಗ್ತಾ ಇದ್ರೆ ಏನು ಹೊಡೆಯೋಕೆ ಬರ್ತಿದ್ದೀರಾ ಅಂತ ಹೇಳಿ ಕೈ ಹಿಡಿದು ಹಾಗೆ ಕೈಯನ್ನೇ ನುಲುಚು ಬೀಳ್ತಾಳೆ ಇಲ್ಲಿ ದೃಷ್ಟಿ ಅಂತ ಹೇಳ್ಬೋದು. ನಾನು ನಿಮಗೆ ಮೊದಲೇ ಹೇಳಿದ್ದೆ, ನನ್ನ ತನಕ ಬರೋ ತನಕ ತಲೆ ತಗ್ಸಿ ನಿಲ್ತೀನಿ, ನನ್ನ ಗಂಡನ ವಿಷಯಕ್ಕೆ ಬಂದರೆ ತಲೆ ಎತ್ತಿ ನಿಮಗೆ ಬುದ್ಧಿ ಕಲಿಸ್ಬೇಕಾಗತ್ತೆ ಅಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನು ಅನ್ಕೊಂಡಿದ್ರ ನಿಮ್ಮನ್ನ ನೀವು ನನ್ನ ಬಗ್ಗೆ? ನನ್ನ ಗಂಡನ ವಿಷಯಕ್ಕೆ ಬಂದರೆ ನಾನು ಸುಮ್ಮನೆ ಇರ್ತೀನಿ ಅಂತಾನ? ಅವತ್ತೇ ಎಚ್ಚರಿಕೆ ಕೊಟ್ಟಿದ್ದೆ ಅಲ್ವಾ? ಮತ್ತೆ ಮತ್ತೆ ನನ್ನ ಗಂಡನ ವಿಷಯಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ನಾನು ಸುಮ್ಮನಿರೋ ಹುಡುಗಿ ಅಲ್ಲ ಅನ್ನೋದನ್ನ ತಿಳ್ಕೊಳ್ಳಿ. ನನಗೆ ದತ್ತಾಬಾಯಿ ಏನೂ ಆಗದೆ ಇದ್ದಾಗಲೇ ನನ್ನ ದತ್ತಾಬಾಯಿ ಜೀವನ ಕಾಪಾಡ್ದೋಳು. ಅಂಥದ್ರಲ್ಲಿ ಈಗ ದತ್ತಾಬಾಯಿನೇ ನನ್ನ ಪ್ರಪಂಚ, ನನ್ನ ಜೀವ ಅಂದಮೇಲೆ ನಾನು ದತ್ತಾಬಾಯಿ ಇನ್ನು ಕಾಪಾಡದೆ ಇರ್ತೀನ? ಸ್ವಲ್ಪ ಸೆನ್ಸ್ ಇರಬೇಕಲ್ವ? ಇನ್ನು ಮುಂದೆ ನನ್ನ ಗಂಡನ ತಂಟೆಗೆ ಬಂದರೆ ನಿಮ್ಗೆ ಯಾರಿಗೂ ಕೂಡ ಉಳಿಗಾಲ ಇರೋದಿಲ್ಲ, ಈ ದೃಷ್ಟಿಯನ್ನ ಎದುರಿಸ್ಬೇಕಾಗತ್ತೆ ನೀವು ಅಂತ ಹೇಳಿ ದೃಷ್ಟಿ ಶರುಗೆ ಖಡಕ್ಕಾಗಿ ಎಚ್ಚರಿಕೆಯನ್ನ ಕೊಡ್ತಾಳೆ. ತದನಂತರ ಈ ಕಡೆ ಶರು ಅದೇ ಸಿಟ್ಟಲ್ಲಿ ರೂಮಿಗೆ ಬರ್ತಿದ್ದಾಗೆ ಅಲ್ಲಿ ಕಿಶೋರ್ ಇರ್ತಾರೆ. ಕಿಶೋರ್ನ ನೋಡಿದ್ದೆ. ಈ ಕಡೆ ಕಿಶೋರ್ನ ನೋಡ್ತಾ, ಏನು ನೀವು ಏನೋ ಕೆಲಸ ಮಾಡ್ತಿದ್ರ ಅಲ್ವಾ, ಅದು ಸಕ್ಸಸ್ ಆಯ್ತಾ ಅಂತೆಲ್ಲ ಕೂಡ ಕೇಳ್ತಿದ್ದಾರೆ. ಕಿಶೋರ್ ನಗ್ತಿದ್ದಾರೆ. ತದನಂತರ ಈ ಕಡೆ ಶರು ಬಿಡ್ತಾರೆ. ನಿಜವಾಗ್ಲೂ ಆ ಶಾಕ್ ನಿಜವಾಗ್ಲೂ ಹೇಗೆ ಕಿಶೋರ್ ಆಗ್ತಾರೆ ಅಂದ್ರೆ, ನಿಜವಾಗ್ಲೂ ಬಿಟ್ಟು ಶರು ಬಿಟ್ಟ ಬಾಣಗೆ ಹಾಗೆ ಉಡಿಸ ಕಿಶೋರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದೃಷ್ಟಿ ಅಕ್ಕ ಸಿಕ್ಕಿದ್ರ ದೃಷ್ಟಿ ಅಕ್ಕನ ಹುಡುಕ್ತಿದ್ರಲ್ವಾ ಅಂತ ಶರು ಕೇಳ್ತಿದ್ದಾಗೆ ಕಿಶೋರ್ಗೆ ಶಾಕ್ ಆಗ್ಬಿಡತ್ತೆ. ಏನಪ್ಪಾ ಇದು, ಇವಳಿಗೆ ಹೇಗೆ ವಿಷಯ ಎಲ್ಲ ಗೊತ್ತು ಅಂತ ಹೇಳಿ. ತದನಂತರ ಈ ಕಡೆ ಯಾಕೆ ಕಿಶೋರ್ ದೃಷ್ಟಿ ಅಕ್ಕ ಸಿಕ್ಕಿದಾಳಲ್ವಾ, ಆ ವಿಷಯನ ನನ್ನ ಹತ್ರನೇ ಮುಚ್ಚಿಟ್ಟಿದ್ಯಾ? ಒಳ್ಳೆ ವಿಷಯಕ್ಕೆ ಅದ್ರ ಪ್ರಕಾರ ನೀನೇನು ಅನ್ಕೊಂಡಿದ್ಯಾ, ನನ್ನ ಕೆಟ್ಟವಳು ಅಂತ ಅನ್ಕೊಂಡಿದ್ಯಾ? ನಾನು ನಿನ್ಗೆ ಏನು ಮಾಡಿದ್ದೀನಿ? ನಾನು ನಿನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ನಿನ್ನ ಜೊತೆ ಎಷ್ಟು ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡು ಸಂಸಾರ ಮಾಡಿದ್ದೀನಿ, ಅಂಥದ್ರಲ್ಲಿ ನೀನು ಯಾಕೆ ನನ್ನನ್ನು ಕೆಟ್ಟವಳು ಅಂತ ಹೇಳ್ತಿದ್ಯಾ ಅಂತ ಹೇಳಿ ಕಿಶೋರ್ನ ಪ್ರಶ್ನೆ ಮಾಡ್ತಿದ್ರೆ ಕಿಶೋರ್ ಸೈಲೆಂಟ್ ಆಗಿದ್ದಾರೆ. Because ಆ ಶರುಗೂ ಕೂಡ ಗೊತ್ತು ಕಿಶೋರ್ಗೆ ಯಾಕೆ ಇಲ್ಲಿ ಶರು ಕಂಡ್ರೆ ಆಗೋದಿಲ್ಲ ಅಂತ. ತದನಂತರ ಈ ಕಡೆ ಬಜರಂಗಿ ಬರ್ತಾರೆ. ಯಾವುದೋ ವ್ಯಕ್ತಿಗೆ ಸರಿಯಾಗಿ ಪಾಠ ಕಲಿಸಿ ಬರಬೇಕಿದ್ರೆ ತಲೆಗೆ ಪೆಟ್ಟಾಗಿರತ್ತೆ. ಅದನ್ನ ನೋಡಿದ್ದೆ ನೇತ್ರ ಬಂದು ಏನಾಯ್ತು ಬಜರಂಗಿ, ಏನಾಯ್ತು ನಿನಗೆ, ಯಾಕೆ ಅಂತ ಹೇಳಿ ತುಂಬ ಗಾಬರಿ ಆಗ್ತಿದ್ದಾಳೆ. ಆ ರೀತಿ ಏನಿಲ್ಲ, ಏನೋ ಒಂದು ಸಣ್ಣ ಗಾಯ ಆಗಿದೆ ಅಷ್ಟೇ ಅಂದಾಗ ಈಗ ಆರಾಮಾಗಿದೆಯಲ್ಲ ಬಜರಂಗಿ, ಹಾಗೆ ಹೀಗೆ ಅಂತ ತುಂಬ ಟೇಕ್ ಕೇರ್ ಮಾಡ್ತಾಳೆ ಇಲ್ಲಿ ನೇತ್ರ. ಅಷ್ಟರಲ್ಲಿ ಮೆಸೇಜ್ ಬರುತ್ತೆ, ಓಕೆ ಹುಷಾರು ಬಜರಂಗಿ ಅಂತ ಹೇಳಿ ಹೊರಡ್ತಿದ್ರೆ ಈ ಕಡೆ ನಿಜವಾಗ್ಲೂ ಬಜರಂಗಿ ಅನ್ಕೋತಿದ್ದಾರೆ, ಯಾಕೆ ನೇತ್ರ ಹೋಗ್ತಿದ್ಯಾ, ಎಷ್ಟು ಚಂದ ಕಾಳಜಿ ಮಾಡ್ತಿದ್ದೆ, ನೀನು ಕಾಳಜಿ ಮಾಡ್ತಿರೋದನ್ನ ನೋಡ್ತಿದ್ರೆ ಹಾಗೆ ನಿನ್ನನ್ನು ನೋಡ್ತಾ ಇರಬೇಕು, ಮಾತಾಡ್ತಾ ಇರಬೇಕು ಅಂತ ಅನ್ನಿಸ್ತಿತ್ತು. ಇಷ್ಟು ಬೇಗ ಸಾಕಾಗೋಯ್ತಾ ನನ್ನ ಜೊತೆ ನೀನು ಮಾತನಾಡೋದು, ಹೊಟ್ಟೋಗ್ಬಿಟ್ಯಲ್ಲ ನೇತ್ರ ಅಂತಿದ್ದಾಗೆ ನೇತ್ರ ತಿರ್ಕೊಂಡಿದ್ದೆ ಬಜರಂಗಿ, ನೀನು ನನ್ನನ್ನೇನಾದ್ರೂ ಕರೆದ್ಯಾ ಅಂದಾಗ ಹಾಗೇನಿಲ್ಲ ಅಂತ ಹೇಳ್ಬಿಡ್ತಾರೆ. ಆ ಕಡೆ ನೇತ್ರ ಹೋಗ್ತಿದ್ದಾಗೆ ಏನ್ ಮಾಡ್ತಿದ್ಯಾ ಬಜರಂಗಿ ನೀನು, ನಿನ್ನ ನಿನ್ನ ಕಾನ್ಷಿಯಸ್ನ ತಪ್ತಿದ್ಯಾ? ನಿನ್ನ ಫ್ರೆಂಡ್ ದತ್ತಾಬಾಯ್ ತಂಗಿ ನೇತ್ರ, ಆ ರೀತಿ ಎಲ್ಲ ಮಾತಾಡಬೇಡ, ಯೋಚನೆ ಕೂಡ ಮಾಡಬಾರ್ದು. ಏನಾಗಿದೆ ನಿನಗೆ? ನೀನು ಏನಾದರೂ ನೇತ್ರನ ಪ್ರೀತಿ ಮಾಡ್ತಿದ್ಯಾ? ಯಾಕೆ ಈ ರೀತಿ ಹುಚ್ಚಿನ ಥರ ಬಿಹೇವ್ ಮಾಡಿ ಮಾತಾಡ್ಕೋತಿದ್ಯಾ? ನೋ ಫೀಲ್ ಮಾಡ್ತಿದ್ಯಾ? ದಯವಿಟ್ಟು ಆ ರೀತಿ ಎಲ್ಲ ಮಾಡಬೇಡ, ನೀನು ಮಾಡ್ತಿರೋದು ತಪ್ಪು, ಸುಮ್ಮನೆ ಮನಸ್ಸಿಂದ ಕಿತ್ತಾಕ್ಬಿಡು ಅಂತ ಹೇಳಿ ಅವರ ಮನಸ್ಸು ಹೇಳುತ್ತೆ ಬಜರಂಗಿಗೆ. ತದನಂತರ ಈ ಕಡೆ ಶರು, ಹೋ ನಾನು ದತ್ತನ ಚಿಕ್ಕದ್ರಿಂದ ದ್ವೇಷ ಮಾಡ್ತೀನಿ, ಅವನ ಜೀವನನ ಸರ್ವನಾಶ ಮಾಡ್ತಿದ್ದೀನಿ ಅಲ್ವಾ ಅಂತ ನಿಮಗೆ, ಆದರೆ ನಾನು ಯಾವುದೇ ಕಾರಣಕ್ಕೂ ದತ್ತನ ಹತ್ರ ವಿಷಯ ಕೂಡ ಹೇಳ್ತಿಲ್ಲ ಅಂತ ಅಲ್ವಾ ನಿಮಗೆ ಅನ್ನಿಸ್ತಿರೋದು? ಸರಿ ಆಯಿತು, ನಾನು ದತ್ತನ ಹತ್ರ ನಾನೇ ನಿನ್ನ ಜೀವನನ ಹಾಳು ಮಾಡಿದ್ದು ಅಂತ ಎಲ್ಲ ವಿಷಯನೂ ಕೂಡ ಹೇಳ್ಬಿಡ್ತೀನಿ ಅಂತ ಹೇಳಿದ್ದೆ. ಇತ್ತ ಕಡೆ ಶರು ಬರ್ತಾಳೆ, ಎಲ್ಲರೂ ಕೂಡ ಇದ್ದಾರೆ, ಸೈಲೆಂಟ್ ದೃಷ್ಟಿ, ದತ್ತ ಎಲ್ಲರೂ ಕೂಡ ಇದ್ದಾರೆ, ಹೇಮಾ ಕೂಡ ಬರ್ತಾಳೆ. ಹೇಮಾ ತಡೀತಿದ್ದಾಳೆ, ಬಟ್ ಶರು ತನ್ನ ನಿರ್ಧಾರವನ್ನ ಬದಲಾಯಿಸುವುದಿಲ್ಲ. ದತ್ತ ಹತ್ರ ಬಂದಿದ್ದೆ, ದತ್ತ ನಾನು ನಿನ್ನ ಜೊತೆ ಮಾತಾಡಬೇಕಾಗಿದೆ, ಇಷ್ಟು ದಿನ ನಿನ್ನ ಬದುಕಲ್ಲಿ ಏನೆಲ್ಲ ಆಯಿತು, ಕಷ್ಟ ನಷ್ಟಗಳು ಏನೆಲ್ಲ ಅನುಭವಿಸಿದ್ಯೋ, ನೆಮ್ಮದಿ ಇಲ್ದಾಗೆ ಬದುಕಿದ್ಯೋ, ಅದಕ್ಕೆಲ್ಲ ಕಾರಣ ಈ ನಿನ್ನ ಅಕ್ಕ ಶರು. ನೀನು ಅನ್ಕೊಂಡಾಗೆ ಈ ಶರು ಒಳ್ಳೆಯವಳಲ್ಲ, ಈ ಶರು ನಿಜವಾಗ್ಲೂ ಕೂಡ ನಿನ್ನ ಸರ್ವನಾಶ ಮಾಡಬೇಕು ಅಂತಾನೆ ಅನ್ಕೊಂಡಿರೋದು ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ಎಲ್ರಿಗೂ ಶಾಕ್ ಆಗುತ್ತೆ, ಏನಪ್ಪಾ ಇದು ಅಂತ ದತ್ತಾಬಾಯಿಗೆ ದೊಡ್ಡ ಶಾಕ್ ಆಗುತ್ತೆ. ಇಲ್ಲಿ ಶರು ಎಲ್ಲ ಸತ್ಯ ಹೇಳಿದ್ರು, ಅಲ್ಲಿ ದತ್ತಾಬಾಯಿ ಮಾತ್ರ ಇಲ್ಲ ಅಕ್ಕ ಯಾಕೆ ರೀತಿ ಮಾತಾಡ್ತಿದ್ಯಾ, ಆ ದೇವ್ರು ಬಂದೇ ಹೇಳಿದ್ರು ಕೂಡ ನಾನು ಈ ರೀತಿ ನೀನು ಅಂತ ನಂಬೋದಿಲ್ಲ, ನೀನು ನನ್ನ ತಾಯಿ ಅಂತ ಕೂಡ ಹೇಳ್ತಿದ್ದಾರೆ. ಫೈನಲಿ ಶರು ಸತ್ಯ ಹೇಳಿದ್ರು, ದತ್ತ ನಂಬಲಿಲ್ಲ. ಅದ್ರ ಜೊತೆಗೆ ನಿಮ್ಮಿಬ್ರು ಕೂಡ ನಿಮ್ಮಿಬ್ರನ್ನ ಕೂಡ ನಾನು ಹನಿಮೂನ್ಗೆ ಕಳಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ, ಮದುವೆ ಆಗಿ ಎಷ್ಟು ದಿನ ಆಯಿತು, ನೀವು ಹೋಗೇ ಇಲ್ವಲ್ಲ, ಹೋಗಿ ಅಂತ ಹೇಳಿ ಇಬ್ರಿಗೂ ಕೂಡ ಹನಿಮೂನ್ಗೆ ಅರೇಂಜ್ ಮಾಡ್ತಿದ್ದಾರೆ. ಈ ಕಡೆ ದೃಷ್ಟಿ ಮಾತ್ರ ದತ್ತಾಬಾಯಿ ಹತ್ರ ನಿಮಗೆ ಇಷ್ಟ ಇಲ್ಲ ಅಂದರೆ ಏನೂ ಕೂಡ ಬೇಡ, ನೀವು ಒಪ್ಕೊಂಡ್ರೆ ಅಷ್ಟೇ, ನಂದೇನು ಕೂಡ ಅಭ್ಯಂತರ ಇಲ್ಲ ಅಂತ ಕೂಡ ದೃಷ್ಟಿ ಹೇಳ್ತಿದ್ದಾಳೆ. ಫೈನಲಿ ಇಲ್ಲಿ ಶರು ಮಹಾನ್ ಸ್ಕೆಚನ್ನೇ ಹಾಕಿದ್ದಾಳೆ ದತ್ತ ಮತ್ತೆ ದೃಷ್ಟಿಗೆ. ಹಾಗಿದ್ರೆ ಏನಿರ್ಬೋದು ಅದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ರೀಚ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.